ನಮಸ್ಕಾರ, ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಮೊದಲ ಕೆಲಸ ಅಂದ್ರೆ ಒಂದು ಬೇಸ್ ಲೆವೆಲ್ ಜಾಬ್ ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡೋಣ.
ಹೌದು, ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ಮುಖ್ಯ ಮಾಹಿತಿ ಮೂಲಗಳಿಂದ ಸಿಕ್ಕಿರೋದನ್ನ ಚರ್ಚೆ ಮಾಡೋಣ.
ಸರಿ, ಏನೇನು ವಿಷಯಗಳಿರುತ್ತೆ ಇವತ್ತು?
ಈಗ ನೋಡಿ, ಬೇಸ್ ಲೆವೆಲ್ ಕೆಲಸ ಅಂದ್ರೆ ಏನು, ಆಮೇಲೆ ಹೆಚ್ ಆರ್ನವರು ಏನ್ ನೋಡ್ತಾರೆ, ಆಮೇಲೆ ಸಂದರ್ಶನದಲ್ಲಿ ಕಾಮನ್ ಆಗಿ ಏನ್ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಹೇಗೆ ಉತ್ತರ ಕೊಡ್ಬೋದು.
ಹ್ಮ್ ಹ್ಮ್ ಓಕೆ, ಮಾಡಬಾರ್ದ ತಪ್ಪುಗಳು, ಅದ್ರ ಬಗ್ಗೆನೂ ಇದೆಯಾ?
ಖಂಡಿತ. ಸಂದರ್ಶನದಲ್ಲಿ ನಾವು ಮಾಡೋ ತಪ್ಪುಗಳು, ಅವಾಯ್ಡ್ ಮಾಡಬೇಕಾಗಿರೋದು ಎಲ್ಲನೂ ನೋಡೋಣ.
ಸೂಪರ್. ಹೊಸದಾ ಕೆಲಸ ಹುಡುಕೋರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅನ್ಸುತ್ತೆ.
ಹೌದು, ಸ್ಪಷ್ಟವಾಗಿ ಪ್ರಾಕ್ಟಿಕಲ್ ಆಗಿ ಸ್ವಲ್ಪ ಗೈಡೆನ್ಸ್ ಕೊಡೋಣ ಅನ್ನೋದೇ ನಮ್ಮ ಉದ್ದೇಶ.
ಹಾಗಾದ್ರೆ ಮೊದಲಿಗೆ ಈ ಬೇಸ್ ಲೆವೆಲ್ ಕೆಲಸ ಅಂದ್ರೆ ಏನು, ಅದರಿಂದಲೇ ಶುರು ಮಾಡೋಣ ಅಲ್ವಾ?
ಖಂಡಿತ. ಬೇಸ್ ಲೆವೆಲ್ ಜಾಬ್ ಅಂದ್ರೆ ಸಾಮಾನ್ಯವಾಗಿ ಒಂದು ಕಂಪನಿಯಲ್ಲಿ ನಾವು ತಗೊಳ್ಳೋ ಮೊದಲ ಕೆಲಸ.
ಓ, ಎಂಟ್ರಿ ಪಾಯಿಂಟ್ ಇದ್ದ ಹಾಗೆ. ಅದೇ. ಇದಕ್ಕೆ ಈಗ ತುಂಬಾ ದೊಡ್ಡ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ದೊಡ್ಡ ಡಿಗ್ರಿನೂ ಬೇಕಾಗಿಲ್ಲ.
ಹ್ಮ್ ಉದಾಹರಣೆಗೆ?
ಈಗ ಟೆಕ್ನಿಷಿಯನ್ ಇರ್ಬೋದು, ಅಸೆಂಬ್ಲಿ ಲೈನಲ್ಲಿ ಕೆಲಸ ಮಾಡೋರು, ಡೇಟಾ ಎಂಟ್ರಿ ಆಪರೇಟರ್.
ಆಮೇಲೆ ಈ ಬಿ ಪಿ ಒ ಅಲ್ಲಿ ಕೆಲಸ ಮಾಡೋರು.
ಹೌದು, B P O executives, customer support, warehouse assistants.
Manufacturing ಸೆಕ್ಟರ್ನಲ್ಲೂ ಇರುತ್ತಲ್ವಾ, ಟ್ರೈನಿ ತರ?
ಖಂಡಿತ. ಎಲೆಕ್ಟ್ರಾನಿಕ್ಸ್ ಇರ್ಲಿ, ಬೇರೆ ಉತ್ಪಾದನಾ ವಲಯ ಇರ್ಲಿ, ಟ್ರೈನಿ ರೋಲ್ಸ್ ಎಲ್ಲ ಬೇಸ್ ಲೆವೆಲ್ ಅಂತಾನೆ ಹೇಳ್ಬೋದು.
ಅಂದ್ರೆ ಇದು ಕರಿಯರ್ ಶುರು ಮಾಡೋಕೆ ಒಂದು ಒಳ್ಳೆ ಸ್ಟೆಪ್, ಕಲಿಯೋಕೆ ಅವಕಾಶ ಕೊಡುತ್ತೆ.
ನಿಖರವಾಗಿ. ಇದು ಒಂದು ಅಡಿಪಾಯ. ಯಾವುದೇ ಕೆಲ್ಸ ಚಿಕ್ಕದು ಅಂತ ಅನ್ಕೊಂಬಾರ್ದು.
ನಿಜ. ಈಗ ನೇಮಕಾತಿ ಮಾಡೋರು ಅಂದ್ರೆ ಹೆಚ್ ಆರ್ನವರು, ಅವ್ರೇನ್ ನೋಡ್ತಾರೆ ಒಬ್ಬ ಕ್ಯಾಂಡಿಡೇಟ್ ಅಲ್ಲಿ?
ಇದು ತುಂಬಾ ಇಂಟ್ರೆಸ್ಟಿಂಗ್. ಅವರು ಪರ್ಫೆಕ್ಟ್ ವ್ಯಕ್ತಿನ ಹುಡುಕ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸರಿಯಾದ ಹೊಂದಾಣಿಕೆ ಅಂದ್ರೆ ರೈಟ್ ಫಿಟ್ ಇರೋರ್ನ ಹುಡುಕ್ತಾರೆ.
ರೈಟ್ ಫಿಟ್ ಅಂದ್ರೆ?
ಸ್ಕಿಲ್ಸ್ ಮಾತ್ರ ಅಲ್ಲ, ಇನ್ನು ಏನೋ ಇರ್ಬೇಕಲ್ವಾ? ಹೌದು. ಅವರು ಮುಖ್ಯವಾಗಿ ನೋಡೋದು, ಒಂದು ನಿಮಿಷ ಹೇಳ್ತೀನಿ, ಸಮಯ ಪ್ರಜ್ಞೆ.
ಟೈಮ್ ಸೆನ್ಸ್, ಓಕೆ.
ಹ್ಮ್ ಅಂದ್ರೆ ಪ್ರತಿದಿನ ಟೈಮ್ಗೆ ಬರ್ತಾರ, ಅದು ಮುಖ್ಯ. ಆಮೇಲೆ ಬೇಸಿಕ್ ಕಮ್ಯುನಿಕೇಶನ್.
ಅಂದ್ರೆ?
ಹೇಳಿದ್ದನ್ನ ಅರ್ಥ ಮಾಡ್ಕೊಂಡು ಕ್ಲಿಯರ್ ಆಗಿ ರೆಸ್ಪಾಂಡ್ ಮಾಡೋ ಕೆಪಾಸಿಟಿ.
ಹ್ಮ್ ಹ್ಮ್
ಮತ್ತೆ ಇದು ತುಂಬಾ ಮುಖ್ಯ, ಅವರ ಆಟಿಟ್ಯೂಡ್ ಅಂದ್ರೆ ಮನೋಭಾವ.
ಮನೋಭಾವ ಹೇಗೆ?
ಕಲಿಯೋಕೆ ರೆಡಿ ಇರಬೇಕು, ವಿನಯ ಇರಬೇಕು, ಟೀಮ್ ಜೊತೆ ಕೆಲಸ ಮಾಡೋ ಇಷ್ಟ ಇರಬೇಕು.
ಓಹೋ, ಹೌದು.
ಈಗ ಮ್ಯಾನುಫ್ಯಾಕ್ಚರಿಂಗ್ ಸೈಡ್ ಆದ್ರೆ ಸೇಫ್ಟಿ ರೂಲ್ಸ್ ಫಾಲೋ ಮಾಡೋ ಶಿಸ್ತು, ಅದು ಕೂಡ ಬಹಳ ಮುಖ್ಯ.
ಅಂದ್ರೆ ಅನುಭವ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾನು ಕಲಿಯೋಕೆ ರೆಡಿ ಇದ್ದೀನಿ, ಹಾರ್ಡ್ ವರ್ಕ್ ಮಾಡ್ತೀನಿ ಅನ್ನೋ ಒಂದು ಪಾಸಿಟಿವ್ ಆಟಿಟ್ಯೂಡ್ ಇದ್ರೆ ಅದೇ ದೊಡ್ಡ ಕ್ವಾಲಿಫಿಕೇಶನ್ ಆಗುತ್ತೆ.
ಎಕ್ಸಾಕ್ಟ್ಲಿ, ಅದೇ. ಸಂದರ್ಶಕರು ಆಕ್ಚುಲಿ ಈ ಕ್ಯಾಂಡಿಡೇಟ್ ಟ್ರೈನಿಂಗ್ ತಗೊಳ್ಳೋಕೆ ವರ್ತಾ, ಸೀರಿಯಸ್ ಆಗಿದಾರಾ ಅಂತ ನೋಡ್ತಾರೆ.
ಹ್ಮ್.
ಸೊ ಇಲ್ಲಿ ಅನುಭವಕ್ಕಿಂತ ಆ ಒಂದು ಉತ್ಸಾಹಕ್ಕೆ, ಆ ಒಂದು ಕಮಿಟ್ಮೆಂಟ್ಗೆ ಹೆಚ್ಚು ಬೆಲೆ ಸಿಗಬಹುದು. ಇದು ತುಂಬಾ ಆಸಕ್ತಿಕರವಾಗಿದೆ. ಹಾಗಾದ್ರೆ ಸಂದರ್ಶನದಲ್ಲಿ ಈ ನಿರೀಕ್ಷೆಗಳನ್ನ ಹೇಗೆ ಮೀಟ್ ಮಾಡೋದು? ಕಾಮನ್ ಪ್ರಶ್ನೆಗಳು ಏನು?
ಮೊದಲನೇ ಪ್ರಶ್ನೆ ಸಾಮಾನ್ಯವಾಗಿ ನಿಮ್ಮ ಬಗ್ಗೆ ಹೇಳಿ.
ಹೌದು, ಇದು ಇದ್ದೇ ಇರುತ್ತೆ. ಇದಕ್ಕೇನ್ ಹೇಳ್ಬೇಕು?
ತುಂಬಾ ಸಿಂಪಲ್. ಹೆಸರು, ಊರು, ಏನು ಓದಿದೀರಾ, ಯಾವ ಕಾಲೇಜು, ಅದನ್ನು ಹೇಳಿ.
ಓಕೆ.
ಜೊತೆಗೆ ನಾನು ತುಂಬಾ ಹಾರ್ಡ್ ವರ್ಕಿಂಗ್, ಟೈಮ್ಗೆ ಸರಿಯಾಗಿ ಬರ್ತೀನಿ, ನಿಮ್ಮ ಕಂಪ್ನಿಯಲ್ಲಿ ಕಲಿಯೋಕೆ ತುಂಬಾ ಆಸೆ ಇದೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು.
ಸರಿ. ಈ ಕೆಲ್ಸ ಯಾಕೆ ಬೇಕು ನಿಮ್ಗೆ ಅಂತ ಕೇಳಿದ್ರೆ?
ಇಲ್ಲೂ ಅಷ್ಟೇ, ಪ್ರಾಮಾಣಿಕವಾಗಿ ಹೇಳಿ. ನನ್ನ ಸ್ಕಿಲ್ಸ್ ಡೆವಲಪ್ ಮಾಡ್ಕೋಬೇಕು, ಕರಿಯರ್ ಶುರು ಮಾಡೋಕೆ ಇದೊಳ್ಳೆ ಅವಕಾಶ ಅಂತ ಅನಿಸ್ತು.
ಹ್ಮ್ ಹ್ಮ್
ಈ ರೋಲ್ ನನಗೆ ಸರಿ ಹೋಗುತ್ತೆ ಅನ್ಸುತ್ತೆ. ನಾನು ಶ್ರಮ ಪಡೋಕೆ ರೆಡಿ ಇದ್ದೀನಿ. ಶಿಫ್ಟ್ನಲ್ಲಿ ಕೆಲಸ ಮಾಡೋಕೆ ರೆಡಿ ಇದ್ರೆ ಅದನ್ನು ತಿಳಿಸ್ಬೋದು.
ಓ ಸರಿ. ರಾತ್ರಿ ಪಾಳಿ, ನೈಟ್ ಶಿಫ್ಟ್ ಬಗ್ಗೆ ಕೇಳಿದ್ರೆ, ಅಥವಾ ನಿಮ್ಮ ಸ್ಟ್ರೆಂತ್ ಏನು ಅಂತ ಕೇಳಿದ್ರೆ?
ನೈಟ್ ಶಿಫ್ಟ್ ಬಗ್ಗೆ ಕೇಳಿದ್ರೆ, ಹೌದು, ಕಂಪ್ನಿ ರಿಕ್ವೈರ್ಮೆಂಟ್ಗೆ ತಕ್ಕ ಹಾಗೆ ಯಾವ ಶಿಫ್ಟ್ ಆದ್ರೂ ಮಾಡ್ತೀನಿ ಅಂತ ಹೇಳೋದು ಬೆಸ್ಟ್.
ಓಕೆ. ಸ್ಟ್ರೆಂತ್ಸ್ ಕೇಳಿದಾಗ ನಾನು ಬೇಗ ಕಲಿತೀನಿ, ಪ್ರಾಮಾಣಿಕ ಇದ್ದೀನಿ, ಟೀಮ್ ಜೊತೆ ಚೆನ್ನಾಗಿ ಹೊಂದ್ಕೋತೀನಿ, ಈ ಥರ ಪಾಸಿಟಿವ್ ಪಾಯಿಂಟ್ಸ್ ಹೇಳ್ಬೋದು.
ಸೂಪರ್. ಈಗ ಆ ಪ್ರಶ್ನೆಗೆ ಬರೋಣ. ಸಂಬಳದ ನಿರೀಕ್ಷೆ, ಸ್ಯಾಲರಿ ಎಕ್ಸ್ಪೆಕ್ಟೇಷನ್. ಇದು ಸ್ವಲ್ಪ ಟ್ರಿಕ್ಕಿ ಅಲ್ವಾ?
ಹೌದು, ಇದು ಸ್ವಲ್ಪ ಸೂಕ್ಷ್ಮವಾದ ವಿಷಯ.
ಏನ್ ಹೇಳೋದು ಬೆಸ್ಟ್?
ಮೂಲಗಳ ಪ್ರಕಾರ, ಕಂಪನಿ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಏನ್ ಸ್ಯಾಲರಿ ಇದೆಯೋ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳೋದು ಸೇಫ್.
ಹ್ಮ್
ಸದ್ಯಕ್ಕೆ ನನ್ನ ಮುಖ್ಯ ಫೋಕಸ್ ಇರೋದು ಕಲಿಯೋದ್ರ ಮೇಲೆ, ಎಕ್ಸ್ಪೀರಿಯನ್ಸ್ ಗೇನ್ ಮಾಡೋದ್ರ ಮೇಲೆ ಅಂತನೂ ಆಡ್ ಮಾಡ್ಬೋದು.
ಓ ಸರಿ. ಇದರಿಂದ ನಾವು ಜಾಬ್ ಬಗ್ಗೆ ಸೀರಿಯಸ್ ಇದೀವಿ ಅಂತ ಗೊತ್ತಾಗುತ್ತೆ.
ಕರೆಕ್ಟ್.
ಸಂದರ್ಶನದಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಯ್ತು. ಆದ್ರೆ ಏನ್ ಮಾಡಬಾರ್ದು? Common mistakes.
ಕೆಲವೊಂದು ಸಾಮಾನ್ಯ ತಪ್ಪುಗಳನ್ನ ಮಾಡ್ತಾರೆ ಜನ. ಮೊದಲನೇದು ಬಾಡಿ ಲ್ಯಾಂಗ್ವೇಜ್.
ಹೌದು, ಅದು ತುಂಬಾ ಮುಖ್ಯ.
ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡದೇ ಇರೋದು ಅಥವಾ ಒಂಥರ ಕುಗ್ಗಿದ ಹಾಗೆ ಕೂರೋದು, ಇದು ಕಾನ್ಫಿಡೆನ್ಸ್ ಇಲ್ಲ ಅಂತ ತೋರ್ಸುತ್ತೆ.
ಓ, ಓವರ್ ಕಾನ್ಫಿಡೆನ್ಸ್ ಕೂಡ ಒಳ್ಳೇದಲ್ಲಲ್ವಾ?
ಖಂಡಿತ ಇಲ್ಲ. ಉತ್ತರಗಳು ಅಷ್ಟೇ ತುಂಬಾ ಉದ್ದ ಇರಬಾರ್ದು, ಕ್ಲಿಯರ್ ಆಗಿರ್ಬೇಕು. ಅಸ್ಪಷ್ಟವಾಗಿ ಮಾತಾಡಬಾರ್ದು.
ಆಮೇಲೆ ಹಳೆ ಬಾಸ್ ಬಗ್ಗೆ ಅಥವಾ ಟೀಚರ್ಸ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು.
ಖಂಡಿತ ಮಾಡಬಾರ್ದು. ಅದು ದೊಡ್ಡ ತಪ್ಪು.
ಡ್ರೆಸ್ ಕೋಡ್ ಕೂಡ ಮುಖ್ಯ ಅನ್ಸುತ್ತೆ.
ಖಂಡಿತ. ಯಾವಾಗ್ಲೂ ನೀಟಾಗಿ, ಫಾರ್ಮಲ್ ಆಗಿ ಡ್ರೆಸ್ ಮಾಡ್ಕೊಂಡು ಹೋಗೋದು ಒಳ್ಳೇದು. ಇನ್ನೊಂದು ತಪ್ಪು ಅಂದ್ರೆ ಹತಾಶೆ ತೋರ್ಸೋದು.
ಅಂದ್ರೆ?
ಯಾವ್ದಾದ್ರೂ ಕೆಲ್ಸ ಕೊಡಿ ಸರ್ ಪ್ಲೀಸ್ ಅನ್ನೋ ಥರ ಮಾತಾಡೋದು. ಅದು ನಿಮ್ಮ ವ್ಯಾಲ್ಯೂ ಕಡಿಮೆ ಮಾಡುತ್ತೆ.
ಓ ಹೌದು.
ಒಂದು ಉದಾಹರಣೆ ಇತ್ ನೋಡಿ ನಮ್ಮ ಸೋರ್ಸಲ್ಲಿ. ಒಬ್ಬ ಅಭ್ಯರ್ಥಿಗೆ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿರ್ಲಿಲ್ಲ. ಅವನು ಪ್ರಾಮಾಣಿಕವಾಗಿ ಗೊತ್ತಿಲ್ಲ, ಆದ್ರೆ ಕಲಿತೀನಿ ಅಂದಂತೆ.
ಹೌದಾ?
ಹ್ಮ್ ಅವನನ್ನೇ ಸೆಲೆಕ್ಟ್ ಮಾಡಿದ್ರಂತೆ. ಪ್ರಾಮಾಣಿಕತೆ ಎಷ್ಟು ಮುಖ್ಯ ಅಂತ ಇದ್ರಿಂದ ಗೊತ್ತಾಗುತ್ತೆ.
ಅದ್ಭುತ.
ಅಂದ್ರೆ ಒಟ್ಟಿನಲ್ಲಿ ಕಾನ್ಫಿಡೆನ್ಸ್, ಪ್ರಾಮಾಣಿಕತೆ ಮತ್ತೆ ಸರಿಯಾದ ತಯಾರಿ ಇದ್ರೆ ಮೊದಲ ಕೆಲಸ ಸಿಗೋದು ಕಷ್ಟ ಅಲ್ಲ.
ಹೌದು, ಬೇಸ್ ಲೆವೆಲ್ ಕೆಲ್ಸದ ಮಹತ್ವ ಏನು, ಎಚ್ಆರ್ನವರು ಏನ್ ನೋಡ್ತಾರೆ, ಸಂದರ್ಶನದಲ್ಲಿ ಹೇಗೆ ನಡ್ಕೋಬೇಕು ಅಂತ ತಿಳ್ಕೊಂಡ್ರೆ ಯಶಸ್ಸು ಖಂಡಿತ. ಸರಿ, ಇವತ್ತಿನ ಈ ಚರ್ಚೆಯಿಂದ ಎಲ್ರಿಗೂ, ವಿಶೇಷವಾಗಿ ಹೊಸಬರಿಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ.
ಹೌದು.
ಕೊನೆದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ಇವತ್ತು ನಮ್ಗೆ ಚಿಕ್ಕದು ಅಂತ ಅನ್ಸೋ ಈ ಮೊದಲ ಹೆಜ್ಜೆ ನಾಳೆ ನಮ್ಮ ಕರಿಯರ್ನ ದೊಡ್ಡ ಯಶಸ್ಸಿಗೆ ಹೇಗೆ ಅಡಿಪಾಯ ಆಗಬಹುದು? ಈ ಆರಂಭಿಕ ಅನುಭವವನ್ನ ನಮ್ಮ ಬೆಳವಣಿಗೆಗೆ ಹೇಗೆ ಪೂರ್ತಿಯಾಗಿ ಬಳಸ್ಕೊಳ್ಬಹುದು? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸಿ.
ಖಂಡಿತ ಯೋಚಿಸಬೇಕಾದ ವಿಷಯ.
ಧನ್ಯವಾದಗಳು.